ಈಗ ನಮಸ್ಕಾರ. ಹಂಗೆ ಏನಪ್ಪ, ಸಿದ್ದರಾಮಯ್ಯ ಅವರು ಸರ್ ಗಿಲ್ಲಿ ಒಮ್ಮೆ ಟ್ರೆಂಡಿಂಗ್ದಾಗ ಹೆಂಗೆ ಬೆಳೆದಪ್ಪ ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಗಿಲ್ಲಿ ಅಂತೇಳಿ ಭೇಟಿಯಾಗಿದ್ದಾರೆ. ಅಣ್ಣಾವತ್ ಬೆಂಕಿ ರೀ. ಸಿದ್ದರಾಮಯ್ಯ ಅವರು ಗಿಲ್ಲಿನ ಭೇಟಿಯಾಗಿದ್ದಾರೋ, ಗಿಲ್ಲಿನ ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾನೋ ನನಗೂ ಗೊತ್ತಾಗತ್ತು. ಅದರ ಏನು ಕ್ರೇಜು ಗಿಲ್ಲಿನಿಂದ ಅಂತೇಳಿ ಸಿದ್ದರಾಮಯ್ಯ ಅವರು ಮಾತಾಡತ್ತಾರೆ. ಗಿಲ್ಲಿ ಅದೇನೋ ಒಂದು ಆಗ್ಬಿಡ್ತ್ರಿ ಅಂತೇಳಿ ಸಿದ್ದರಾಮಯ್ಯ ಅವ್ರು ಗಿಲ್ಲಿ ಹೇಳತ್ತಾನ್ರಿ. ಏನು ಅನಾಹುತ ರೀ, ಶಬ್ಬಾಷ್ಗಿರಿ ಕೊಟ್ರು ಅವ್ಗೆ ಸಿದ್ದರಾಮಯ್ಯ. ಏನದ ಅನಾಹುತ ಅಲ್ಲಿ ಮಾಲಾರ್ಪಣೆ ಮಾಡೋದು, ಅವ್ರ ಜೊತೆ ಇವ ಅವ್ರ ತಮ್ಮ ಅಂತೇಳಿ ತೋರಿಸೋದು. ಗಿಲ್ಲಿ ನೀ ಏನು ಇದನ್ನು ಮಾಡಿದಿ ಆಮೇಲೆ ಅನಾಹುತಾಗಿ ಬೆಳೆದಿಪ್ಪ ಅಂತೇಳಿ ಸಿದ್ದರಾಮಯ್ಯ ಅವ್ರು ಅನ್ನತ್ತಾರು. ಸೋಷಿಯಲ್ ಮೀಡಿಯಾದಾಗ ಟ್ರೆಂಡನ್ನು ಕ್ರಿಯೇಟ್ ಆಗಿಬಿಟ್ಟೈತೆ ಸಿದ್ದರಾಮಯ್ಯ ಅವರು ಗಿಲ್ಲಿನ ಭೇಟಿಯಾಗಿದ್ದಾರೆ ಅಂಥೇಳಿ. ಏನ್ರಿ ಹವಾ ನಿಮ್ದು ಅಂತೇಳಿ ಅವರು ಸದೇ ಸಿದ್ದರಾಮಯ್ಯ ಅವ್ರು ಸಹ ನಗಾತಾರ. ಅದೇನೋ ಒಂದು ಆಗ್ಬಿಡ್ತ್ರಿ ಸರ ಅಂತೇಳಿ ಗಿಲ್ಲಿ ಹೇಳತ್ತಾನ್ರಿ ಸಿದ್ದರಾಮಯ್ಯಗೆ. ಏನು ಬೆಂಕಿ ಬಬಲಾದಲ್ರಿ. ಸಿದ್ದರಾಮಯ್ಯ ಅವ್ರು ಭೇಟಿಗ್ಯಾರ ಅಂದ್ರೆ ಅದು ಅಂತೆಂಥ ಮಾತ್ರಿ. ಭಾಳ ಅನಾಹುತ ಬೆಂಕಿ ಬಬಲಾದಿ. ಸಿದ್ದರಾಮಯ್ಯ ಅವ್ರು ಭೇಟಿಗ್ಯಾರ ಅಂದ್ರೆ ತಿಳ್ಕೊಂಬಿಡ್ರಿ ನೀವು ಗಿಲ್ಲಿ ಯಾವ ಲೆವೆಲ್ದಾಗ ಮೈಂಡ್ ವಾಶ್ ಆಗೈತ್ರಿ ಎಲ್ಲಾರ್ದು ಅವನು ಹೊಡ್ತಕ್ಕೆ. ಹಿಂಗಿರ್ಬೇಕ್ರಿ ಹುಡುಗರು ಅಂದ್ರೆ ಭಾಳ ಬೆಂಕಿ ರೀ. ಇಟ್ಟು ದಿವಸ ಅವ ಏನೋ ಒಂದು ಎಲ್ಲ ಕಾಪಿ ಮಾಡಿ ಹೇಳ್ತಾನಂತೀರಿ ಮೊದಲು ಗಿಲ್ಲಿ. ಆದ್ರೆ ಈ ಸದ್ಯ ಅವ ಹೇಳಿದ್ದನ ಅದು ಒಂದು ದಿವ್ಸ ಒಂದಲ್ಲ ಒಂದು ದಿವ್ಸ ಬರ್ತೈತ್ಲ ಅಂತಾರ. ಅದೇನೋ ಐತ್ರಲ್ಲ, ಒಂದು ಡೈಲಾಗ್ ಐತ್ರಲ್ಲ ಅದು, ಗೆದ್ದೇ ಗೆಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ. ಈ ಡೈಲಾಗ್ ನೆನಪಾಗಿ ಬಿಡ್ಬೇಕ್ರಿ ನಿಮಗೆ. ಗಿಲ್ಲಿದನು ಇದೇ ರೀತಿ ಆಗೈತೆ ನೋಡ್ರಿ. ಸಿದ್ದರಾಮಯ್ಯ ಅವ್ರು ಭೇಟಿಗ್ಯಾರ ಅಂದ್ರೆ ತಿಳ್ಕೊಂಬಿಡ್ಬೇಕು ನೀವು, ಗೆದ್ದೇ ಗೆಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ. ನಾ ಹೇಳಿದ್ದೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನ್ಯೂಸ್ ಚಾನಲ್ ಅಂತ ತಿಳ್ಕೊಂಡು ನಾ ಮಾಡ್ಯಾನು ಹಂಗೆ ಹಿಂಗೆ ಅಡ್ಡಾಡಿ ನ್ಯೂಸ್ ತೊಗೊಂಬರಾಕ ನಮ್ಮ ಇದ್ದಲ್ಲೇ ದುಡ್ಡು ಗಿಡ್ಡು.